ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಎಲ್ಲ ಗಣ್ಯರೇ ಹಲವಾರು ಜನ ಇದ್ದಾರೆ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ ಹಾಗಾಗಿ ಎಲ್ಲರ ಹೆಸರನ್ನು ಹೇಳೋದು ಕಷ್ಟ ಆಗುತ್ತೆ ತಮ್ಮೆಲ್ಲರಿಗೂ ವಂದಿಸ್ತಾ ಪ್ರಶಸ್ತಿಯನ್ನು ಪಡೆದಂತ ಪ್ರತಿಯೊಬ್ಬರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ತುಂಬಾ ಚಿಕ್ಕ ಕಲಾವಿದ ನಾನು ನಮ್ಮ ಚಿತ್ರರಂಗದ ಗಣ್ಯಾತಿ ಗಣ್ಯರು ನಮ್ಮ ಕಣ್ಣ ಮುಂದೆನೆ ನಿಂತಿದ್ದಾರೆ ಎಲ್ಲರೂ ಕೂತಿದ್ದಾರೆ ಇಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ತಗೊಂಡು ನಿಮ್ಮ ಪರವಾಗಿ ನಾನು ಮಾತಾಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಪ್ರಶಸ್ತಿ ತುಂಬಾ ಮುಖ್ಯ ಆಗತ್ತೆ ಪ್ರತಿಯೊಬ್ಬ ಕಲಾವಿದನಿಗೆ ಪ್ರೇಕ್ಷಕ ಒಬ್ಬ ಅಭಿಮಾನಿ ದೇವರು ಅಥವಾ ಒಬ್ಬ ಪ್ರೇಕ್ಷಕ ಹೇಗೆ ನಮ್ಮನ್ನ ಬೆಂಬಲಿಸ್ತಾನೆ ನಮ್ಮನ್ನ ಆಶೀರ್ವಾದ ಮಾಡ್ತಾನೆ ಅದೇ ರೀತಿಲಿ ಪ್ರತಿಯೊಬ್ಬ ಕಲಾವಿದ ಮಾಡಿದಂಥ ಕೆಲಸವನ್ನ ಘನ ಸರ್ಕಾರ ಅದನ್ನ ರೆಕಗ್ನೈಸ್ ಮಾಡಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಾಗ ಇನ್ನಷ್ಟು ಹುರಿದುಂಬಿಸದಕ್ಕಾಗತ್ತೆ ಇನ್ನಷ್ಟು ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ಒಂದು ದೊಡ್ಡ ಬೆಂಬಲವನ್ನು ಆಗುತ್ತೆ ಎಷ್ಟು ಕಲಾವಿದರುಗಳು ಕೆಲವೊಂದು ಸಿನಿಮಾಗಳು ಇವತ್ತು ರಿಲೀಸ್ ಆಗೋದು ಕೂಡ ತುಂಬ ಕಷ್ಟ ಆಗುತ್ತೆ ಅಂಥದ್ರಲ್ಲಿ ಮುನ್ನೂರಕ್ಕೆ ಹೆಚ್ಚು ಚಿತ್ರಗಳನ್ನ ಬಿಡುಗಡೆ ಆಗುತ್ತೆ ಅದನ್ನ ರೆಕಗ್ನೈಸ್ ಮಾಡಿ ಇಡೀ ಕಮಿಟಿಯವರು ಇಷ್ಟು ಸಿನಿಮಾಗಳನ್ನ ಯಾಕಂದ್ರೆ ಒಂಥರ ಈ ಕಾಲೇಜಲ್ಲಿ ಬ್ಯಾಕ್ಲಾಗ್ಸ್ ತರ ಆಗೋಯ್ತು ಸುಮಾರಷ್ಟು ವರ್ಷಗಳು ಪ್ರಶಸ್ತಿಗಳಾಗಲಿಲ್ಲ ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತುಂಬ ಹೃದಯದಿಂದ ಈ ಎರಡು ವರ್ಷದ ಪ್ರಶಸ್ತಿಯನ್ನು ಕೊಡುತ್ತಾ ಮುಂದಿನ ಎರಡು ವರ್ಷದ ಪ್ರಶಸ್ತಿಯನ್ನು ಹಾಗೆ ಅಪ್ ಟು ಡೇಟ್ ಹೊರಗಿನ ಎಲ್ಲಾ ಪ್ರಶಸ್ತಿ ಈ ಸಮಾರಂಭಗಳನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ ಅದಕ್ಕಿಂತ ತುಂಬಾ ಮುಖ್ಯವಾಗಿ ಖುಷಿ ಆಗಿರುವಂತದ್ದು ನಮ್ಮ ಇಡೀ ಚಿತ್ರರಂಗದ ಒಂದು ಕನಸು ಒಂದು ಫಿಲ್ಮ್ ಸಿಟಿ ಬೇಕು ಅನ್ನುವಂಥದ್ದು ಅದಕ್ಕೆ ನೂರ ಅರವತ್ತು ಎಕರೆ ಜಮೀನನ್ನ ಇವತ್ತು ಮಂಜೂರು ಮಾಡಿರುವಂತದಕ್ಕೆ ನಾನು ನಮ್ಮ ಇಡೀ ಚಿತ್ರರಂಗದ ಕುಟುಂಬದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ಟೆಕ್ನಾಲಜಿ ತುಂಬಾ ಡೆವಲಪ್ ಆಗಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿತ್ರರಂಗ ತುಂಬಾ ದೊಡ್ಡ ಮಟ್ಟಕ್ಕೆ ಸಾಕ್ತಾ ಇದೆ ಅವರ ಜೊತೆ ಕಾಂಪೀಟ್ ಮಾಡಿಕೊಂಡು ನಾವು ಕೂಡ ಇವತ್ತು ಇರಬೇಕು ಚಿತ್ರಗಳನ್ನ ಮಾಡಬೇಕು ಅಂತಂದಾಗ ಇವೆಲ್ಲ ತುಂಬಾ ಮುಖ್ಯ ಆಗುತ್ತೆ ನಮ್ಗೆ ಒಂದು ಫಿಲ್ಮ್ ಸಿಟಿ ಆಗ್ಬೋದು ಒಂದಷ್ಟು ಸ್ಟುಡಿಯೋಸ್ ಆಗ್ಬೋದು ಬೇರೆ ಬೇರೆ ಭಾಗಗಳಿಗೆ ಹೋಗಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀವಿ ನಾವು ನಮ್ಮಲ್ಲಿ ಎಲ್ಲ ವ್ಯವಸ್ಥೆಗಳು ಸಿಕ್ಕಿದಾಗ ನಮ್ಮಲ್ಲಿದ್ದ ಕಲಾವಿದರುಗಳಿಗೆ ತಂತ್ರಜ್ಞರಿಗೆ ಇನ್ನಷ್ಟು ಸಹಾಯ ಆಗುತ್ತೆ ಬೆಳೆಯೋದಕ್ಕೆ ಅದೆಲ್ಲದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ತುಂಬಾ ಹಿರಿಯ ವ್ಯಕ್ತಿಗಳು ಇಲ್ಲದಾರೆ ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೆಲ್ಲರೂ ಇವತ್ತು ಚಿತ್ರರಂಗ ಮುಂದುವರ್ಕೊಂಡು ಹೋಗ್ತಾ ಇದೆ ಅದಕ್ಕೆ ನಾನು ಅಲ್ಲಿ ಹಿಂದೆ ನಿತ್ತೆ ಯಾಕಂದ್ರೆ ಹಿರಿಯರು ಮುಂದೆ ಇದ್ರೆ ನಾವು ಹಿಂದೆ ಇದ್ರೆ ನಿಮ್ಮ ಆಶೀರ್ವಾದದಲ್ಲಿ ನಾವು ಆ ಸರಿಯಾದ ದಾರಿಯಲ್ಲಿ ಹೋಗ್ಬೋದು ಅಂತ ಥ್ಯಾಂಕ್ ಯು ಸೋ ಮಚ್ ಬೇರೇನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಕೊಡಗಿ ರಾಮಣ್ಣ ರೈ ಈ ಸಿನಿಮಾವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಚಿತ್ರ ಚಿತ್ರಮಂದಿರದಲ್ಲಿ ನೋಡಿದ್ರು ಇವತ್ತು ಹಿಂದಿನ ಚಿತ್ರಕ್ಕೂ ಕೂಡ ನಾನು ಕಿರಿಕ್ ಪಾಟೀಲ್ ಸಿನಿಮಾ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳೇ ಅದಕ್ಕೆ ಇದೇ ಪ್ರಶಸ್ತಿಯನ್ನು ಕೊಟ್ಟಿದ್ರು ಸೊ ಅದೊಂದು ಭಾಗ್ಯ ಮೋಸ್ಟ್ಲಿ ಮತ್ತೆ ಪುನಃ ಇನ್ನೊಂದು ರಾಜ್ಯ ಪ್ರಶಸ್ತಿಯನ್ನು ಅವ್ರ ಕೈಯಾರೆ ಪಡೆಯುವಂತ ಒಂದು ಭಾಗ್ಯ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ನಾನು ಪ್ರಶಸ್ತಿಯನ್ನು ನಾನು ಎಲ್ಲಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್